ನಮಸ್ಕಾರ ಎಲ್ಲರಿಗೂ. ನಾನು ಇಷ್ಟು ದಿವಸ ನಂಗೆ ವಿಡಿಯೋ ಹಾಕಕ್ಕಾಗಲ್ಲ ರೀ, ಯಾಕಂದ್ರೆ ಒಂದು ಚಾನಲ್ ಸ್ವಲ್ಪ ಮೇಂಟೈನ್ ಮಾಡಬೇಕು, ಮತ್ತು ಮನೆ ಕೆಲಸ ಮತ್ತು ಫಂಕ್ಷನ್ಗಳು, ಕಾರ್ತಿಕ್ ಮಾಸ, ಶ್ರಾವಣ ಮಾಸ, ಪೂಜೆ ಇವೆಲ್ಲ ಆಗಿದ್ದಕ್ಕೆ ಸ್ವಲ್ಪ ನಂಗೆ ಆ ಕಡೆ ಒಂದು ಚಾನಲ್ ಕಡೆ ಅಷ್ಟೇ ಲಕ್ಷ್ಯ ಕೊಟ್ಟರೆ ಇದನ್ನು ಸ್ವಲ್ಪ ದಿವಸ ಕೈ ಬಿಟ್ಬಿಟ್ಟಿದ್ರಿ. ಮತ್ತು ಇವತ್ತಿಂದ ಹೊಸ ಸ್ಟೋರಿ ಹಾಕಕತ್ತೀನಿ ರೀ, ಕಳ್ಳಿ ಮಳ್ಳಿ ಸುಳ್ಳಿ ಅಂಥೇಳಿ. ನೋಡ್ರಿ ಹೆಂಗೈತೆ ಅಂಥೇಳಿ. ಹಂಗೆ ಯಾರು ಒಪ್ಕೊಳ್ಕೊಬೇಡ್ರಿ ಎಲ್ಲರೂ. ಮತ್ತು ಮೊದ್ಲಿನ ಹಂಗೆ ನೋಡ್ರಿ, ಖುಷಿ ಪಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಇಲ್ಲಿ ಬಂದ್ಲಲ್ರಿ ಈ ನಮ್ಮ ಪಾತಿಮಾ, ಈಕಿ ಕಳ್ರಿ. ಏನೇ ಇಲ್ರಿ, ಬುರ್ಕದಾಗ ಹಾಕೊಂಡು ಕಳವು ಮಾಡಿ ಓಡೆ ಹೋಗ್ತಿರ್ತಾವ ನೋಡ್ರಿ. ಈಕಿ ಕಳ್ಳದ ನೋಡ್ರಿ. ಹಾ, ಬಂದ್ ನೋಡ್ರಿ ಹೀರೋಯಿನ್. ಈಗಿನ ನೋಡ್ರಿ ಸುಳ್ಳಿ ಏನ್ ಕಿತಾಪತಿ ಮಾಡ್ತಾಳ್ರಿಪ್ಪ ಬ್ಯಾಡದ. ಈಕಿಂದ ದೊಡ್ಡ ಕತ್ತಿ ಬಿಡ್ರಿ. ನಮ್ಮ ಜಯಕ್ಕ ಬಂದ್ ನೋಡ್ರಿ. ಈಕಿ ಇವ್ರಿಬ್ರು ಏನ್ ಮಾಡ್ತಾಳಲ್ಲ ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದಗತೆ ಸಾಪ್ ಮಾಡಿ ಮಳ್ಳಿಗತೆ ಇರ್ತಾಳ್ರಿ. ಇವರ ಮೂರು ಮಂದಿ ನೋಡ್ರಿ, ಕಳ್ಳಿ ಸುಳ್ಳಿ ಮಳ್ಳಿ. ಇವ್ರೇನದ್ರಲ್ರಿ, ಇವ್ರಿಂದಾನೆ ಈ ಸ್ಟೋರಿ ನೋಡ್ರಿ. ಏನ Laxmakka, ಬರೀ ನಮ್ದ ಹೇಳ್ದಿ, ನಿಂದೇನು ಹೇಳಿಲ್ಲಲ್ಲ. ನಮ್ಮ ಲಕ್ಷ್ಮಕ್ರಿ ಗೌಡ್ಶನ್ರಿ ಈ ಊರಿಗೆ. ನಾವ್ ಏನ ಕಿತಾಪತಿ ಮಾಡಿ ದೊಡ್ಡ ದೊಡ್ಡ ಹಗರಣ ಆದ್ರೆ ಬಂದ ಈಕಿ ಮುಂದೆ ಹೇಳದ್ರಿ, ಈಕಿನ ಅದಕ್ಕೆಲ್ಲ ತಲೆ ಕೊಡೋದ್ರಿ. ಹ್ಞೂನ್ರಿ, ಇವ್ರು ಮಾಡೋ ಎಲ್ಲ ಕಿತಾಪತಿಗೆ ನಾನ ರೀ ಅದ್ನ ಅನ್ಭವಿಸೋದ್ ನೋವು. ಅಯ್ಯ Laxmakka, ಅದು ಹೋಲ್ ಬಿಡು. ಆ ಚಂದ್ರಪ್ಪನವ್ರ ಮೊನ್ನೆ ಹೊಲ ತಗೊಂಡಿಲ್ಲನ? ಅಯ್ಯೋ ದೇವ್ರೆ, ನಿನಗೆ ಗೊತ್ತೈತಿಲ್ಲ ಸುದ್ದಿ? ಏನು ಹೊಲ ತಗೊಂಡ್ರದ ಗೊತ್ತಿಲ್ಲ, ಇನ್ನೇನ ಏನಾಗೈತಿ? ಅಯ್ಯೋ ದೇವ್ರೇ, ಇಡೀ ಊರ್ ಮಂದಿಗೆಲ್ಲ ಗೊತ್ತೈತೆ, ನಿನಗೆ ಗೊತ್ತಿಲ್ಲ ಅಂತೀಯಲ್ಲ. ಚಂದ್ರಪ್ಪನವರು ಮೊನ್ನೆ ಹೊಲ ತಗೊಂಡಾರ, ಅದೇನೋ ಬೀಳ್ಬಿದ್ದಿತ್ತಂತ, ಕಮ್ಮಿ ರೇಟಿಗೆ ಕೊಡ್ತಾರ ಅನ್ನೋದಕ್ಕೆ ಇರ್ಲಿ ಬಿಡು ಏನಾತಂತ ತಗೊಂಡ್ರಂತ. ತಗೊಂಡು ರಂಟಿ ಬಿಡಕ್ಕೆ ಹೋಗರ್ಲ, ರಂಟಿಗೆ ಏನೋ ಕಟ್ ಅಂತ ಹತ್ತಂತ. ಏನಿರ್ಬೋದು ಕಲ್ಪಲ್ಲೆ ತನ ತೆಗೆದಾಕಂತಡಿ ಅಂತ ಗೆಬರಿ ನೋಡಿದ್ರಂತ, ಗಡಿಗಿತ್ತಂತ. ಗಡಿಗೆ ಅಲ್ಲೇ ಗಡಿಗಿದ್ರೆ ಏನಾತು? ಮತ್ತ ಹೊಲ್ದಾಗ ಹೊಲ್ದಾಗ ಏನಾರ ಹೆಂಗ ಬೀಳದದು ಅವು ಇರ್ತಾವ, ಅವೆಲ್ಲ ಅವಾಗಿನ ಕಾಲವೆಲ್ಲ ಇರ್ತಾವ, ಬಿದ್ದದು ಪದದು ಅಲ್ಲ. ಹೋಲ್ ಬಿಡು, ಗಡಿಗಿದ್ರೆ ಏನಾತ್? ನೀನ್ ಆ ನಮ್ನಿ ಎಷ್ಟು ಏನೋ ಆಗಿಬಿಟ್ಟೈತೆ ನನಗತಿ ಹೇಳ್ತೀಯಲ್ಲ. ಏ ಬರೀ ಗಡಿಗೆ ಆಗಿದ್ರೆ ನಾನೇ ಯಾಕೆ ಇಷ್ಟು ತಲೆ ಕಚ್ಕೋತಿದ್ದೆ, ಊರ್ ಮಂದಿ ಯಾಕೆ ತಲೆ ಕಚ್ಕೋತಿದ್ರು? ಆ ಗಡಿಯಾಗ ಏನೋ ಬಂಗಾರದ್ದು ರೊಕ್ಕದ್ವಂತ, ಯವ್ವ ಎಷ್ಟು ಎಷ್ಟು ದೊಡ್ಡ ದೊಡ್ಡವು ತುಂಬಿಟ್ಟೈತಂತ. ಯವ್ವ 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 ಯವ್ವ, ಏನ್ ಪುಣ್ಯ ಮಾಡ್ರ ಯವ್ವ, ಬೀಳ್ಬಿದ್ ಹೊಲ್ದಾಗ ಆ ನಿಧಿ ಸಿಕ್ಬಿಟ್ಟೈತಂತ. ಏನ್ಲ ವಿಜ್ಜಿ, ನಿಧಿ ಸಿಕ್ಕೈತಂತ? ಅಲ್ಲ, ಊರಾಗೆಲ್ಲ ಗೊತ್ತಾಗೈತಂತೆ, ಮತ್ತೆ ನಾನು ಊರ್ ಬಿಟ್ಟು ಎಲ್ಲರದಿನ, ನನಗೆ ಗೊತ್ತಾಗಿಲ್ಲ. ಅರೆ ವಿಜ್ಜಂದು ಅಕ್ಕ, ನೀವು ಊರಿಗೆ ಎಲ್ಲ ಡಂಗ ಸಾರ್ಕೊಂಡ್ ಬರೋದಕ್ಕೂ ಮೊದಲು ನಮ್ಗೆ ಹೇಳಿದ್ರೆ ಎಷ್ಟು ಅನುಕೂಲ ಆಗ್ತಿತ್ತು ಗೊತ್ತಾ? ಪಾತಿ ಹೇಳ್ಬಿಟ್ಟಿ, ನಿನಗೆ ಹೇಳಿದ್ರೆ ನಿಂದೇನು ಅನುಕೂಲ? ಅವ್ರ ಹೊಲದಾಗ ಅವ್ರಿಗೆ ನಿಧಿ ಸಿಕ್ಕ್ರ ನಿನಗೇನು ಅನುಕೂಲ ಆಕಿತ್ತು? ಅರೆ ಅರೆ, ನೀವು ನಮ್ಗೆ ಗಲತ್ಗೆ ಸಮಸ್ತಿ ಗಲತ್ಗೆ ಸಮತಿ, ನಾವು ಹಂಗೆಲ್ಲ ಹೇಳಿದ್ದು. ನಾವು ಅವರಿಗೆ ಹೋಗಿ ಶುಕ್ರಿಯಾ ಹೇಳ್ಬರ್ತಿದ್ವಿ, ಅಂದ್ರೆ ಖುಷಿಗೆ ಏನದು ನೀವೇನಂತೀರಿ, ವಿಶ್ ವಿಶ್ ಮಾಡಿ ಬರ್ತಿದ್ವಿ ನಾವು. ಪಿಶ ಪಿಶ ಆಡ್ಬಿಟ್ಟಿ ಊರ್ ಆಡ್ಬಿಟ್ಟಿ, ಅವರು ಏನ ನಿಧಿ ಸಿಕ್ಕತ್ತಂತ ತಗೊಂಡ್ ಇಟ್ಕೊಂಡಿರ್ತಾರೆ, ನೀನೇನು ಅವ್ರ ಮನೆಗೆ ಹೋಗಿ ಕಣ್ಣ ಹಾಕೋಕೆ ಅಂತ ಆಡ್ಬಿಟ್ಟಿ. ನೋಡು, ಇದು ಚಲೋ ಅಲ್ಲ ಚಾಳಿ, ದುಡ್ಕೊಂತಿನ ಕಲಿ, ಕಳವು ಮಾಡೋದು ಬೇಸಲ್ಲದ ಅಡ್ಬಿಟ್ಟಿ. ಅವ್ರು ಬಿಡು, ಸಿಕ್ಕರ ಅವ್ರ ಹೊಲ್ದಾಗ ಅವ್ರಿಗೆ ಸಿಕ್ಕಿರ್ತೈತಿ. ಅದು ನಮ್ಗೆ ಯಾಕೆ ಬೇಕು? ನೀವು ಯಾಕೆ ಅಷ್ಟು ತಲೆ ಕೆಡ್ಸ್ಕೊತೀರಿ? ಹ್ಞೂ, ನೀ ಹೇಳೋದು ಒಂದು ಲೆಕ್ಕ ಕರೆಕ್ಟ್. ಆದ್ರೂ ನೋಡ್ದಿನ, ಯವ್ವಾ ದೇವ್ರೇ, ಹೆಂಗ ನೋಡ್ ಅಂತೀನಿ. ಯಾರ್ಯಾರ್ದೋ ಭಾಗ್ಯ, ನಿಂತ್ ಬಿಡಕ್ಕೆಲ್ಲ ಶ್ರೀಮಂತರಾಗ್ತಾರ. ಅಲ್ಲ ವಿಜಯ್, ನೀ ಕರೆ ಅಂದ್ರೆ ಹೇಳಕತ್ತೀಯ ಮತ್ತೆ ಸುಳ್ಳು ಹೇಳಕತ್ತೀಯ? ಬಿಟ್ಟಿ ಬಾಯ್ ಬಿಟ್ರೆ ಬರೇ ಸುಳ್ಳು ಬೊಗಳ್ತೀವಿ ಅಲ್ಲ. ಮತ್ತೆ ನೀನ್ ಕರೆ ಅಂದ್ರೆ ಸಿಕ್ಕತ್ತೆ, ಸುಳ್ಳು ಹೇಳ್ತೀಯ. ಮತ್ತೆ ಹಿಂಗ ಏನಾರ ಅಪಪ್ರಚಾರ ಮಾಡಿಗಿಡಿಲಿ. ಮೊದ್ಲ ನಿಧಿ ಸಿಕ್ಕೈತಿ ಅಂದ್ರ ಗೌರ್ಮೆಂಟ್ನವ್ರು ಬಂದು ಆ ಹೊಲ ಹ್ಯಾಂಡ್ ಓವರ್ ಮಾಡ್ಕೊಂತಾರ. ಅವು ಏನೇನ್ ಸಿಕ್ಕೈತಿ ಕೊಡ್ರಿ ಅಂತ ನಿಂದಿರ್ತಾರ. ಆಮೇಲೆ ಮತ್ತೆ ಪೊಲೀಸು ಕೇಸು ಅದು ಇದು ಅಂತಂದು ಮತ್ತೆ ಇದು ಮಾಡ್ತಾರ. ಮತ್ತೆ ನೀ ಸುಳ್ಳು ಹೇಳಿಲೆ ಪಾಪ, ಮತ್ತೆ ಅವ್ರನ್ನೆಲ್ಲ ಇದು ಮಾಡಿಗಿಡಿ. ಅಯ್ಯ, ನಾನು ಯಾವತ್ತರ ಸುಳ್ಳು ಮಾತಾಡಿ ನನ್ನ Laxmakka? ನೀನು ಒಬ್ಬೇಕಿ. ನೀ ಸುಮ್ಮನಿರವ, ನನಗೆ ಸುಮ್ಮನೆ ನೀನೇನೋ ಅನ್ನಕ್ ಹೋಗ್ಬೇಡ. ತಡಿ, ನಂದೊಂದು ಕೆಲಸ ಐತಿ. ಕೆಲಸ ಐತಿ? ಊರಾಗ ಎಲ್ಲಾರ ಮನೆಗೆ ಹೋಗಿ ಡಂಗ್ರ ಸಾರ್ಬೇಕ ಈಗ? ಅಯ್ಯ Laxmakka, ನನ್ನ ಮನಸ್ಸಿನಾಗ ಏನೈತೆ ಅದೆಲ್ಲ ನಿನಗೆ ಎಷ್ಟು ಜಲ್ದಿ ಗೊತ್ತಾಗತ್ತಲ್ಲ. ಅದಕ್ಕೆ ನಾನು ನೀನಂದ್ರ ಅಷ್ಟು ಖುಷಿ ನೋಡ ನನಗೆ, ನನ್ನ ಮುದ್ದಿನ ಗೆಳತಿ. ಏ ಹಡಬಿಟ್ಟಿ, ಯಾಕೆ ಬೇಕ್ಲೇ ಊರ್ ಮಂದಿಗೆ ಎದಕ್ ಡಂಗ್ರ ಸಾರ್ತಿ? ಗೊತ್ತಾಗದ ಹೆಂಗ ಗೊತ್ತಾಗತ್ತ? ನೀ ಸುಮ್ಮನೆ ಬಿಡು. ಏ ಅಕ್ಕ, ನೀ ಒಂಚೂರು ಸುಮ್ಮನೆ ಇರ್ತೀಯಿಲ್ಲ, ನನಗೇನ ಚುಟು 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 ಅಂತೈತಿ ಬಾಯಿ ಹೇಳಿಲ್ಲ ಅಂದ್ರ. ಸರಿಯವ, ಈ ಆಗಲೀಗ ಪ್ರೇಮಿ ಎಲ್ಲಿ ಹೊಂಟಿ ಅಂತ ಕೇಳಿದ್ಲು. ಫಸ್ಟ್ Laxmakka ಸುದ್ದಿ ಹೇಳಿ ಆಮೇಲೆ ಆಕಿ ಹೇಳೋಣ ಅಂತ ಅದಕ್ಕೆ ಸುಮ್ಮನೆ ಬಂದೆ. ಯಾವಾಗ ಹೋಗಿ ಪ್ರೇಮಿ ಮುಂದೆ ಹೇಳೋಣ, ಯಾವಾಗ ಹೋಗಿ ವಿಜ್ಜಿಗಳನ್ನ, ಜೈಗಳನ್ನ, ಕಲ್ಲಿಗಳನ್ನ, ಮಲ್ಲಿಗಳನ್ನ ಅನ್ನಂಗಾಗೈತಿ. ಸರ್ಕಾತ ಅಲ್ಲೇ ನನ್ನ ಮಾತು ಕೇಳಲೆ. ಲಕ್ಷ್ಮಣ್ ಅಕ್ಕ, ನಮ್ದು ಜರೂರಿಗೆ ಕಾಮ್ಗೆ ಐತಿ, ನಾವು ಮನೆಗೆ ಹೋಗಿ ಕೆಲಸ ಮಾಡ್ಬೇಕು. ನಮ್ದು ಮರದು ಬರ್ತಾರೆ ಇವಾಗೆ ಊಟಕ್ಕೆ. ನಮ್ದು ಒಂಚೂರು ಒಂಚೂರು ಜಲ್ದಿ ಐತಿ, ನಾವು ಬರ್ತೀವಿ. ಆತಿ, ನೀ ಎದಕ್ ಹೊಂಟಿ ಅಂತ ಗೊತ್ತೈತ್ಲೆ ನನಗ. ಹೋಗ್ಬಾರ್ಲೆ, ಮತ್ತೆ ಹಿಡ್ಕೊಂಡು ಹೊಡೆದಿರ್ದಾರ. ಜಯಕ್ಕ, ಪಾತಿ ಎದಕ್ ಹೋದ್ಲ? ಅಯ್ಯೋ, ಈಗ ಅವ್ರ ಮನೆಗೆ ಹೋಗಿ ಮಾತಾಡ್ಕೊಂತ ಕುಂದಿರ್ತಾಳ. ಏನೋ ಒಟ್ಟು ಅದು ಇದು ಅಂತ ಕಣ್ಣು ಆಡಿಸ್ತಾಳ. ಒಂದ್ ವೇಳೆ ಏನಾರ ಕಳುವು ಮಾಡಕ್ ಅವಕಾಶ ಸಿಕ್ಕರೆ ಮಾಡಿ ಬಿಡ್ಬೇಕಂತ ಹೋಗ್ಯಾಳ ಈಗಕಿ. ಹೌದಾ? ಅಲ್ಲ, ಇದು ನಿನಗೆ ಹೆಂಗ್ ಗೊತ್ತಾತು? ಯವ್ವ, ದಿನ ಬೆಳಗರ್ದು ಹೇಳ್ಬಿಟ್ಟಾರ ಇಬ್ರು ಇದ ಕತಿಯಲ್ಲ. ನನಗರ ಇಬ್ಬರನ್ನು ಸಮಾಧಾನ ಮಾಡಿ ಸಂಭಾಷಿದ್ರಾಗ ಸಾಕಾಗಿ ಹೋಗತ್ತ. ಏನಾರ ಒಂದ್ ಮಾಡ್ತಾರ, ಏನಾರ ಒಂದ್ ಮಾಡ್ತಾರ. ಹೋಲ್ ಬಿಡು, ಈಗೇನೋ ನಿಧಿ ಸಿಕ್ಕೈತೆ ಅಂತ ಹೋಗ್ಯಾಳ ಬೆಂಡ್ಲಿ. ಏನೇನ್ ಕಿತಾಪತಿ ಮಾಡ್ತಾಳ ಏನ. ಪ್ರೇಮಿ, ಅಯ್ಯೋ ಹೋಗ್ಬಿಡು. ಆಗಲಾಗ ಏನು ಇಷ್ಟು ಅರ್ಜೆಂಟ್ ಹೊಂಟಿ ಅಂತ ಮಾತಾಡ್ಸಿದ್ರ ನಿಂದ್ರಲಿಲ್ಲ, ನಾಲ್ಕು ಮಾತಾಡ್ಲಿಲ್ಲವ. ತಡಿ, Laxmakkanಂತಲ್ಲಿ ಹೋಗಿ ಹೇಳಿ ಬರ್ತೀನಿ, Laxmakkanಂತಲ್ಲಿ ಹೋಗಿ ಹೇಳಿ ಬರ್ತೀನಂತೆ. ಯಾಕ, ನಾವು ಮನುಷ್ಯರ ಕಣ್ಣಾಗ ಕಾಣಂಗಿಲ್ಲ ನಿನ್ ಕಣ್ಣಾಗ? ನಮ್ ಕುಟಗ ಒಟ್ಟು ಮಾತಾಡ್ಬೇಕುವ. ಏನಾತು, ಯಾಕಷ್ಟು ಅರ್ಜೆಂಟ್ಲಿ ಹೋದಲ್ಲ? ಹೋಲ್ ಬಿಡು, ನನಗೆ ಮುಂದೆ ಹೇಳಕ್ಕೆ ಆಗತ್ ನಿನಗೆ. ಹೋಗು, ಅಲ್ಲೇ ಹೇಳು. ಅಯ್ಯ, ಹಂಗ ಯಾಕೆ ಮಾಡ್ತಿದಿ? ತಡಿ, ಅದು ಏನಂದ್ರ ಫಸ್ಟ್ Laxmakka ಹೋಗಿ ಅದಕ್ಕೆ ಹೇಳಕ್ ಹೋದ್ನಿ ಅಂದ್ರ, ಏ ಆ ಚೆನ್ನವರ್ ಹೊಲ ಐತಲ್ಲ, ಚೆನ್ನವರ್ ಮೊನ್ನೆ ಒಂದು ಹೊಲ ಬೀಳ್ಬಿದ್ದು ಹೊಲ ತಗೊಂಡಿಲ್ಲನ? ಆ ಹೊಲದಾಗ ನಿಧಿ ಸಿಕ್ಕತ್ತಂತ. ಯವ್ವ, ಮಣ್ಣಿನ ಗಡಿ ತುಂಬಾ ರೊಕ್ಕ ಸಿಕ್ಕವಂತ. ಯವ್ವ ಯವ್ವ ಯವ್ವ, ಚೆನ್ನವ ಉದ್ದಾರ ಬಿಟ್ಲೋಡು. ಅಲ್ಲ, ಎಷ್ಟ್ ಬಂಗಾರ ಸಿಗಾಕೋತಾಳ ಏನೋ. ಅಲ್ಲ, ಇವತ್ತಿನ ಕಾಲದಾಗ ಬಂಗಾರ ತುಟ್ಟೈತಿ. ಏ ಬರೋಬ್ಬರಿ ಒಂದ್ ತೊಲಿ ಅಂದ್ರೆ 1 ಲಕ್ಷ ರೂಪಾಯಿ ಅವ ಈಗಿನ ಕಾಲದಾಗ. ಹಂಗಾರ ಒಂದು ದೊಡ್ಡ ಗಡಿಗೆ ತುಂಬಾ ಸಿಕ್ಕತ್ತಂತ. ಎಷ್ಟರ ಇರ್ಬೇಕಕ್ಕಿ ಬಂಗಾರ. ಒಂದು ಮೂನ್ಯಾಗ ಒಂದು ಮುಳ್ಳು ಇದ್ದಿದ್ದಿಲ್ಲ ಬಂಗಾರದಕ್ಕಿಗೆ. ಈಗ ಮೈ ತುಂಬಾ ಬಂಗಾರ ತಗಡ ಬಡ್ಸಕ್ಕೊಂತ ಬಿಡು. ಹಂಗಿದ್ರ ಈ ಭಾರಿ ಆತು ಆಕಿದು. ನನ್ನ ಕಣ್ಣಲ್ಲಿ ಇದನ್ನ ನೋಡಕ್ಕಾಗಲ್ಲ ಬಿಡು, ಹೊಟ್ಟೆಲ್ಲ ಉರಿದೋಗತ್ ನನಗ. ಏನೋ ಬಂಗಾರದ ಗಡಿಗಿನ ಸಿಕ್ಬಿಟ್ಟೈತೆ. ಯವ್ವ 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 ಯವ್ವ, ನನಗೂ ಹೊಟ್ಟೆ ಬೆಂಕಿ ಬಿತ್ತು ನೋಡ್ಲೆ, ಹೊಟ್ಟೆನ ಉರಿತೈತೆ ನೋಡು. ಅಡ್ಬಿಟ್ಟಿ ಊರ್ ಅಡ್ಬಿಟ್ಟಿ. ಎಷ್ಟು ತಳಕಿ ಆಟ್ಬಿಡು. ಇನ್ನೇನು ಆಕಿಗೆ ನೆಲನ ಕಾಣಲ್ಲ, ಬರೀ ಬಂಗಾರ ಕಾಣ್ತೈತಿ. ಯಾಕಂದ್ರೆ ಮೈ ತುಂಬ ಬಂಗಾರನ ಹಾಕೊಂಡಿರ್ತಾಳಲ್ಲ. ಎಷ್ಟು ಮೆರವಣಿಗೆ ಹೊಕ್ಕಳೋ ಏನೈತೆ ಊರು ತುಂಬ ಓಣಿ ತುಂಬ. ಬೇಂಡ್ಲಿ ಊರ್ ಬೇಂಡ್ಲಿ, ಆಕಿ ಸಿಗ್ತಾನ? ನಮಗಾರ ಸಿಗ್ಬಾರ್ದ ಅದು ಬಂಗಾರದ ಗಡಿಗೆ?
ಹ್ಞೂ ನೋಡ, ನಮ್ಮಂತವ್ರಿಗೆ ಸಿಗ್ಬೇಕವ್ವ, ಹೋಗಿ ಹೋಗಿ ಆಕಿ ಸಿಕ್ಕತಿ. ಜಿ, ಇಲ್ಲಿ ಬಂದೆನ್ಲೆ. ಲೇ, ಯಾಕ್ಲೆ? ಒಂಚೂರು ಸುಮ್ಮನೆ ಬಿಡು. ಯಾಕ ನನಗೆ ಯಾಕ ಇದು ಸರಿ ಕಾಣಿಸ್ವಲ್ತು, ಏನೋ ಮುಂದಕ್ಕೆ ಆಗೈತ್ಲೆ.
ಜೇಕ, ಯಾಕ ಹಂಗ್ಯಾಕ ಅನ್ನಕತ್ತಿ?
ಏ, ಕರೆ ವೇಟೆ ಸುಳ್ಳತ್ಲೆ, ಸಿಕ್ಕತೆ ಬಿಟ್ಟತೆ. ಈಕಿನ ಹೋಗಿ ನೋಡಾಳನು? ಈಕಿ ಸುಮ್ಮನೆ ಯಾರ ಅಂದ್ರಂತ ಎಲ್ಲರಿಗೂ ಊರು ತುಂಬ ಡಂಗ್ರ ಸಾರಕತ್ತಾಳ. ನಾಳೆ ಅವ್ರು ಬಂದು ಈಕಿ ಮನಿ ಮುಂದೆ ಎಲ್ಲಿ ಸಿಕ್ಕತಿ ಕೊಡು ನೀನ ಅಂತ ಅನ್ಕೊಂತ್ರಿ ಏನ್ ಮಾಡ್ತಾಳೆ ಈಕಿ? ನೋಡಿ, ಕಣ್ಣಿಲೆ ನೋಡಿದ್ರು ಸತ್ಯ ಅದೇನೋ ಅಂತಾರಲ್ಲ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತ. ಈಕಿಗೆ ಅದೂ ಇಲ್ಲ, ಅವಸರ ಬುದ್ಧಿ. ಏನೋ ಯಾರ ಅಂದ್ರಂತ ಬಡ ಬಡ ಊರು ತುಂಬ ಹೊಂಟಾಳ ಯಾಕೋ ಅಂತ. ಅದಕ್ಕೆ ಸುಮ್ಮನಿರು, ಯಾಕೆ ಬೇಕಂತ ಹೇಳಾಕತ್ತೀನಿ, ಕೇಳವಲ್ ನೋಡಿ ಬೆಂಡ್ಲಿ. ಅಯ್ಯ, ಸುಮ್ನಿರು, ನಾನೇನು ಕೆಟ್ಟದ್ದು ಹೇಳಾಕತ್ತೇನು? ಒಳ್ಳೇದಲ್ಲನು? ಸಿಕ್ಕದೇನು ಸಿಕ್ಕತ್ತೆ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಒಳ್ಳೇದೇ ಹೇಳೇನು, ಸುಮ್ನಿರು ಜೇಕ. ನೀನು ಅಡ್ಡ ಬೇಡ ಬರ್ಬೇಡ. ನೀ ನಾನು ನಿನ್ನ ಬೆನ್ನ ಹತ್ತಿ ಎದಕ್ ಬಂದಿ ಅಂತ ಅದೇ ತಿಳಿವಲ್ತವ ಇವ. ಸುಮ್ನಿರು.
ಏ ಅಲ್ಲ ಜೇಕ, ನೋಡ್ದೆನ? ಅಲ್ಲ, ಹೋಗಿ ಹೋಗಿ ಆ ಬೆಂಡ್ಲಿ ಮೊದ್ಲ ಏನಿಲ್ಲ ಅಂದ್ರೆ ಉಪ್ಪು ಖಾರ ಇಲ್ದನ ಉರಿತಿಲ್ಲ ಹಂಗ ಊರು ತುಂಬ. ಈಗ ನೋಡಿದ್ರೆ ಗಡಿಗೆ ಬಂಗಾರ ಸಿಕ್ಕತ್ತಂದ್ರ ಇನ್ನೆಷ್ಟು ಉರಿಯಕ್ಕಿಲ್ಲ. ಅಲ್ಲ, ಹೋಗಿ ಹೋಗಿ ಅಕ್ಕಿ ಸಿಕ್ಕತ್ತಲ್ಲ, ನಮಗ ಸಿಕ್ಕಿದ್ರೆ ಎಂಥ ಚಲೋ ಆಕೈತಲ್ಲ. ನಾವು ಬೇಕಾದಂಗೆ ಬಂಗಾರ ಹಾಕ್ಕೊಂಡು ಮಸ್ತ್ ಇರ್ತಿದ್ವಿ. ನಮ್ಮದು ಬಡತನಿತ್ವ, ನಮಗೂ ಮಗಳು ಮದುವೆ ಮಾಡ್ಬೇಕು, ಬಂಗಾರ ಇಲ್ಲ. ಈಗ ನೋಡಿದ್ರೆ ಒಂದೊಂದು ತೊಲಿಗೆ ಒಂದೊಂದು ಲಕ್ಷ ರೂಪಾಯಿ ಆಗೈತಿ ಬಂಗಾರ. ಇನ್ನು ಮುಂದಕ್ಕೆ ಮಗಳ ಮದುವೆ ನಟ್ಟೊತ್ತಿಗೆ ಏನು 2 ಲಕ್ಷ ಆಗುತ್ತೋ 3 ಲಕ್ಷ ಆಗುತ್ತೆ. ಅದಕ್ಕೆ ಒಂಚೂರು ಸಿಕ್ಕಿದ್ ನಮ್ಮದು ಒಟ್ಟು ಜೀವನ ಉದ್ಧಾರ ಆಕಿತ್ತು. ದೇವರು ಬರೀ ಅಂಥವ್ರಿಗೆ ನೋಡು, ಕಾಲ ಭಾಳ ಕೆಟ್ಟೋತು, ದೇವ್ರಿಗೂ ಕರುಣೆನೇ ಇಲ್ಲ ನೋಡ.
ಹೋಲ್ ಬಿಡು ಪ್ರೇಮಿ, ಯಾಕಷ್ಟು ವ್ಯಥೆ ಮಾಡ್ತಿ? ನೀನು ದೇವ್ರ ಕಾಲ್ ಹಿಡ್ಕೊ ಗಟ್ಟಿಗೆ. ನನಗೂ ಒಂದು ಬಂಗಾರದ ಗಡಿಗೆನ ಕೊಟ್ಬಿಡು ಆಕಿ. ಇಲ್ಲಾಂದ್ರೆ ಹೆಂಗ್ ಮಾಡು, ಆಕಿಗೆ ಒಂದು ಗಡಿಗೆ ತುಂಬ ಬಂಗಾರ ಕೊಟ್ಟಿಲ್ಲ, ನನಗೆ ಹಂಡೆ ತುಂಬ ಬಡಿಗೆ ಕೊಡು, ಬಂಗಾರ ಕೊಡು ಅಂತ ಹೇಳಿ ದೇವ್ರನ್ನ ಹಿಡ್ಕೊಂಡ್ಬಿಡು. ನಿನಗೂ ಕಣ್ಣು ಬಿಟ್ಟು ಆ ಹಂಡೆನೂ ಕೊಟ್ಟರು ಕೊಡ್ಬೋದು.
ಹಂಗಂತೀಯ? ಹೌದೌದು, ಅಷ್ಟ ಮಾಡ್ಬೇಕು ಹಂಗಿದ್ರೆ. ನಾನು ದರ್ಶನದ ನಾಳೆ ಜಲ್ದಿ ದೇವ್ರನ್ನ ಹೋಗಿ ವರವ ಕೊಡೆ ಚಾಮುಂಡಿ ವರವ ಕೊಡೆ, ಶರವೊಟ್ಟಿ ಬೇಡುವೆನು, ಹಂಡೆ ತುಂಬ ಬಂಗಾರ ಕೊಡೆ, ನನಗೂ ಹಂಡೆ ತುಂಬ ಬಂಗಾರ ಕೊಡೆ ಅಂತಂದು ಬಿಡೋದಿಲ್ಲ. ನಾಳೆ ದೇವಿ ಗುಡಿಗೆ ಹೋಗಿ ಮುಂಜಾನೆ ಪೂಜೆ ಮಾಡಿ ಮಕ್ಕೊಂಡಿದ್ರೆ ದೇವಿನ ಗಂಟಿ ಹೊಡೆದು ಹೊಡೆದು ಎಬಿಸಿ ಕೇಳಿಸ್ಕೊಂಡ ಬರ್ತೀನಿ ತಡಿ.
ಹೋಗು ಹೋಗು. ನಿನ್ ಸಲ ಹಂಡೆ ಹಿಡ್ಕೊಂಡು ಕುಂತಿರ್ತಾಳೆ, ಕಾಯಕೊಂಡು ಬರ್ತಾಳ ಪ್ರೇಮಿ, ಹಂಡೆ ತುಂಬ ಬಂಗಾರ ಕೊಡೋಣ ಅಂತೇಳಿ. ಅಡ್ಬಿಟ್ಟು ಆಕೆ ಹೇಳ್ದೆ, ನೀ ಕೇಳಿದೆ. ಹೋಗ್ಬಿಡು ಪ್ರೇಮಿ, ನೀವು ಹೋಗು. ನಾನು ಆಗಲೀಗ ರೇಣವ ಏನೋ ಕೊಡ್ತೀನಿ ಅಂದಿದ್ಲು, ನಾನೇ ಒಂದ್ ಸ್ವಲ್ಪ ಅವಸರದಾಗಿದ್ದೆಲ್ಲ, ವಾಪಸ್ ಬಂದ್ಬಿಟ್ಟೆ. ಹಂಗೆ ಆಮೇಲೆ ಬಂದು ಇಸ್ಕೊತೀನಿ ಅಂತೇಳಿ. ಏನೋ ಕೊಡ್ತಾನ ತಡಿ, ಏನೋ ಮಾಡಾಳ ಅಂತ ಹೋಗ್ತೀನಿ. ಅವ್ರ ಮನೆಗೆ ಹೊಟ್ಟು ಹೋಗಿ ಕುತ್ಕೊಂಡು ಏನ್ ಕೊಡ್ತಾಳೆ ಇಸ್ಕೊಂಡು ಹೋಗ್ತೀನಿ. ಲೇ ವಿಜ್ಜಿ, ಯವ್ವಾ ದೇವ್ರೆ, ಈಗ ಅವ್ರ ಮನೆಗೆ ಹೊಟ್ಟು ಕುತ್ಕೊಂಡು ಅದು ಇದು ಅಂತ ಮಾತಾಡ್ಕೊಂತ ಇದ್ ನೋಡಿ ಹೇಳಿ ಬರ್ತಾಳ. ಏನ ತನಿಖೆಗೆ. ಅರೆ ಚೆನ್ನವೋ ಇಲ್ಲಿ ಇದ್ದಾರೆ, ನಾವು ಹೋಗಿ ಅವ್ರಿಗೆ ಮಸ್ಕ ಮಾಡಿ ಅವ್ರದ್ದು ನಿಧಿ ಎಲ್ಲಿಗೆ ಇಟ್ಟಾರೆ ನೋಡ್ಬೇಕು. ನೋಡಿ, ಹಂಗೆ ಹಿಂಗೆ ಮಾಡಿ ಒಂದಾದ್ರೂ ಒಂದು ನಿಧಿ ಒಳಗಿನ ಒಂದು ರೊಕ್ಕ ತಗೊಂಡು ನಾವು ಒಂದು ಸಲಹೆ ಮಾಡಿಸ್ಕೊಂಡು ಹಾಕೋಬೇಕು. ತಡಿ ತಡಿ. ಅರೇ ಚೆನ್ನವಕ್ಕ.
ಅಯ್ಯ ಫಾತಿಮಾ, ಬಾರ ಯವ್ವ, ಎಷ್ಟು ಸಗಿತ್ತು ಬಂದಿದ್ದೆ ನಮ್ಮ ಕಡೆ. ಏನು ಅಪರೂಪಕ್ಕೆ ನಮ್ಮ ಕಡೆ ಬಂದೆವ? ಬಾ ಕುಂದ್ರ ಬಾ, ಒಳ ಬಾ, ಚಾ ಕುಡಿ ಅಂತ.
ಅರೆ, ಏನು ಕಾಮ್ಗೆ ಮಾಡ್ತಾ ಇದ್ರಿ?
ಹೂನವ, ಬಾಂಡೆ ಇದ್ವ, ಒಂದಿಷ್ಟು ಬಾಂಡೆ ತಿಕ್ಬೇಕು. ಇಲ್ಲಿ ಅರ್ವಿಗೆ ಒಂದಿಷ್ಟು ನೀರು ಹಾಕ್ಬೇಕಾಗಿತ್ತು. ಅರ್ವಿ ಅಂತೂ ಒಗದು ಹಾಕಿದೆ. ಇನ್ನು ಒಳಗೈತವ ಜಗ್ಗಿ ಕೆಲಸ ಐತಿ, ಮತ್ತೆ ಮಧ್ಯಾಹ್ನ ಅಡಿಗೆ ಮಾಡ್ಬೇಕು, ಮತ್ತೆ ಇವ್ರು ಬರ್ತಾರೆ ಗಂಡ್ಮಕ್ಳು. ಸರಿ, ಅದು ಹೋದ್ಬಿಡು, ನೀನೇನು ಈ ಕಡೆ?
ಅರೆ, ಅದು ನಾವು ಹಂಗೆ ನಮ್ದು ಕಾಮ್ಗೆ ಆಯ್ತು. ನಾವು ಇಲ್ಲಿ ಜಯಕರ್ ಮನೆಗೆ ಹೋಗ್ತಾ ಇದ್ವಿ. ನಿಮ್ಗೆ ನೋಡಿದ್ವಲ್ಲ, ಬಹಳ ದಿವಸ ಆಗಿತ್ತು ನಿಮ್ಗೆ ಮಾತಾಡ್ಸಿದ್ದಿಲ್ಲ, ಹಂಗೆ ನಿಮ್ಗೆ ಮಾತಾಡ್ಸ್ಕೊಂಡು ಹೋದ್ರಾಯ್ತು ಅಂತ. ಅದೇ ನಿಮ್ದು ಅದು ಅಲ್ಲಾಗೆ ನೋಡಿ, ನಿಮ್ದಕ್ಕೆ ಎಷ್ಟು ಕರುಣೆ ಐತಿ ನಿಮ್ಮ ಮೇಲೆ. ನಿಮ್ದು ನಸೀಬ್ಗೆ ತೆರೆದೈತೆ ಬಿಡಿ.
ನಸೀಬು?
ಅಲ್ಲ, ಏನಾತ್ ನಮ್ಗ?
ಅರೆ, ನಿಮ್ದಕ್ಕೂ ಏನು ಕಮ್ಮಿ ಇತ್ತು? ದೇವರು ನಿಮ್ಗೆ ಮೊದಲೇ ಬಹುತ್ತು ಕೊಟ್ಟಿದ್ದ, ಮತ್ತೆ ನಿಮ್ಗೆ ಮೇಲಿಂದ ಮೇಲೆ ಕೊಡ್ತಾ ಇದ್ದಾನೆ ನೋಡಿ. ಅದೇ ಅಂತಾರಲ್ಲ, ಅದು ಶಾಸ್ತ್ರ ಸುಳಿಗೆ ಅಲ್ಲ ನೋಡು. ನೀರು ಎಲ್ಲಿ ಹರಿತೆ ಅಲ್ಲೇ ಹರಿತಾ ಇರುತ್ತೆ ಅಂತ. ನಿಮ್ಗೆ ಲಕ್ಷ್ಮಿ ನಿಮ್ಮನಿಗೆ ಹರಿದು ಬರ್ತಾ ಇದ್ದಾಳೆ ಅಲ್ವಾ?
ಅದಾ ಹೂನವ, ಏನ್ ಮತ್ತೆ ಗಂಡ್ಮಕ್ಳದವ, ಗಂಡನ ದುಡಿತಾನ, ಮಕ್ಕಳು ದುಡಿತಾರ, ಎಲ್ಲ ಚಂದ ನಡ್ದೈತಿ ಜೀವನ. ಏನ ದೇವ್ರ ತಕ್ಕ ಮಟ್ಟಿಗೆ ಇಟ್ಟಾನ. ಮೊದಲ ನಮ್ದೇ ನಿಂಗಿದ್ದಿಲ್ವ, ಈ ಒಟ್ಟು ಮಕ್ಕಳು ವಯಸ್ಸಿಗೆ ಬಂದು ದುಡಿಯಾಕತ್ತಾರಲ್ಲ, ಒಟ್ಟು ಈಗ ಒಟ್ಟು ಚಲೋ ಆಗಕತ್ತೈತೆ ನೋಡಿ. ಏನ ದೇವ್ರ ಇಚ್ಛೆ.
ಅರೆ, ಎಷ್ಟು ಚಾಲಕ ಇದ್ದಾರೆ ನೋಡಿ. ಇವ್ರಿಗೆ ಬಂಗಾರ ಸಿಕ್ಕಿದ್ದು ಒಂಚೂರು ಬಾಯಿಗೆ ಬಿಡ್ತಾ ಇಲ್ಲ. ಮತ್ತೆ ಬಾಯಿಗೆ ಬಿಟ್ರೆ ಎಲ್ಲಿ ಕಳು ಮಾಡ್ಕೊಂಡು ಹೋಗ್ತೀವಿ ಅಂತ ಅವ್ರಿಗೆ ಅಂಜಿಕೆ. ಅರೆ ಚನಂದು ಅಕ್ಕ, ನೀವು ಯಾಕೆ ನಮಗೆ ಮುಚ್ಚಿಡ್ತಾ ಇದ್ದೀರಿ? ಹಿಂಗ್ಯಾಕೆ ಮಾತಾಡ್ತಾ ಇದ್ದೀರಿ? ಊರಿಗೆ ಗೊತ್ತಾಗಿದ್ದು ವಿಚಾರ ನಮಗೂ ಗೊತ್ತು. ನೀವು ನಮ್ಮ ಮುಂದೆ ಏನೋ ಗೊತ್ತಿಲ್ಲದರ್ಗತೆ ಯಾಕೆ ಹಿಂಗೆ ನಾಟಕ ಮಾಡ್ತಾ ಇದ್ದೀರಿ? ಅರೆ, ನಮ್ದಕ್ಕೆ ಕಣ್ಣಿಗೆ ನೋಡಿ ಪುನೀತರಾಗ್ತೀವಿ ನಾವು, ಒಟ್ಟು ನೋಡ್ತೀವಿ, ನಮಗೂ ಒಟ್ಟು ತೋರಿಸಿ ಅಲ್ಲ.
ಏನ್ ತೋರ್ಸೋದು? ಊರಿಗೆಲ್ಲ ಗೊತ್ತಾಗೈತಿ. ಏನ್ ಗೊತ್ತಾಗೈತಿ? ನಾವೇನಂತದ್ ಮಾಡಿವಿ?
ಅರೆ, ಮಜಾಗೆ ಮಾಡಬೇಡಿ ನೀವು. ನಿಮ್ದು ಎಲ್ಲ ಸುದ್ದಿ ಊರಿಗೆಲ್ಲ ಡಂಗ್ರ ಸಾರ್ಕೊಂಡು ಬರ್ತಿದ್ದೀವಿ, ಎಲ್ಲ ಗೊತ್ತಾಗೈತಿ. ನೀವು ನೋಡಿದ್ರೆ ಹಿಂಗಂತೀರಿ. ನಾವೇನು ನಿಮ್ದು ಕೀಸ್ಕೊಳಂಗಿಲ್ಲ, ಸುಮ್ಮನೆ ನೋಡ್ತೀವಿ, ನೋಡಿ ಖುಷಿ ಪಡ್ತೀವಿ. ಯಾವಾಗಿನ ಕಾಲದ್ದು ಹೆಂಗೈತಿ, ಏಟು ಚಂದ ಐತಿ ಅಂತ ನೋಡ್ತೀವಿ ನಾವು.
ಪಾತಿ, ನೀ ಏನ್ ಹೇಳಕತ್ತಿ ಒಂದು ಚೂರು ನನಗೆ ಅರ್ಥ ಆಗವಲ್ತು. ಏನು ಏನ್ ಹೇಳೋದು ಚೆನ್ನವಕ್ಕ?
ಅರೆ, ಇವ್ರದ್ದು ಬಂದ್ಬಿಟ್ರು. ನಾವು ಹಿಂಗೆ ಮಸ್ಕ ಮಾಡಿ ಅವ್ರದ್ದು ನೋಡ್ದಂಗೆ ಮಾಡಿ ಒಂದು ಹಂಗೆ ಕಾಯಿನ ತಗೊಂಡು ಬುರ್ಕಾಗಿದೊಳಗೆ ಹಾಕೊಂಡ್ಬಿಟ್ರೆ ಅವ್ರಿಗೆ ಗೊತ್ತಾಗಂಗಿಲ್ಲ. ಒಂದು ಎಗರ್ಸ್ಕೊಂಡು ತಗೊಂಡು ಹೋಗ್ಬಿಡ್ಬೇಕು ಕಳವು ಮಾಡಿ ಅಂತ ಅನ್ಕೊಂಡ್ವಿ. ಇವ್ರದ್ದು ನೋಡಿದ್ರೆ ಇವರು ಬಂದ್ಬಿಟ್ರು. ಏನು ಮಾಡೋದು ಇವಾಗ? ಇರ್ಲಿ ಇರ್ಲಿ, ಹಿಂಗೆ ಬಿಡಂಗಿಲ್ಲ ನಾವು, ಹಂಗೆ ತಗೊಂಡು ಬಿಡ್ತೀವಿ.
ಯವ್ವ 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 ಯವ್ವ, ಏನ್ ಕಳ ಬಂದ್ಬಿಟ್ಟೈತೆ ಮಕದಾಗ ನಿನಗ. ಸಾಕ್ಷಾತ್ ಲಕ್ಷ್ಮಿ ಕಳ ಬಂದೈತ್ ನೋಡ. ಮತ್ತಿನ್ನೇನು, ಲಕ್ಷ್ಮಿನ ಕರೆಯವ್ ನೀನು. ನಿನ್ನ ಹಿಡ್ದಾರ ಇಲ್ಲಿ ಬಿಡ. ಪ್ರೇಮಿ, ಏನ ಈಕೆ ಹೆಡ್ಬಿಟ್ಟಿ ಪಾತಿ ಬಂದು ಈಕಿನೂ ಏನೋ ಒಂದೊಂಥರ ಮಾತಾಡಕತ್ತ, ನೀನು ಬಂದು ಹಂಗ ಅಂತೀದಿ. <laughs> ಏನಾಗೈತೆ ನಿಮಗ? ಯವ್ವ ಬಿಡವ್ವ, ನೀನೇನು ಗೊತ್ತಿದ್ದು ಗೊತ್ತಿಲ್ದಗತೆ ಹಿಂಗೆ ನಾಟಕ ಮಾಡೋದು ಬೇಸಲ್ಲ ನೋಡು. ನಾವೇನು ತಗೊಳಂಗಿಲ್ಲ ಯವ್ವ, ನಾವೇನು ಮಾಡೋಣ? ನಿಮಗೆ ನಿಮ್ಗೆ ನಮ್ದು ನಮ್ಗೆ ಯಾರ್ದೇ ನಮ್ದಾಗತ್ತೇನು? ಏನ ಖುಷಿಗೆ ಬಂದ್ವಿ, ಕಣ್ಣಿಲೆ ನೋಡೋಣ ಅಂತ ಹೇಳಿ. ಇಲ್ಲಿ ತೋರ್ಸು ಹೆಂಗದವು.
ನಾವು ಅವಾಗಿಂದ ಹಂಗೆ ಹೇಳ್ತಾ ಇದೀವಿ, ನಾವು ಕಣ್ಣಿಲೆ ನೋಡ್ತೀವಿ, ನಮಗೂ ಏನು ಬೇಡ, ನಮ್ಗೆ ನೋಡಿ ಖುಷಿ ಪಡ್ತೀವಿ ಅಂತ. ನೀವು ನೋಡಿದ್ರೆ ತೋರಿಸ್ತಾನೆ ಇಲ್ಲ.
ಯವ್ವ ಯವ್ವ ಚೆನ್ನವಕ್ಕ, ಏನ ಯವ್ವ, ಲಕ್ಷ್ಮಿ ಮನೆಗೆ ಬಂದ ಕಾಲ್ ಮುರ್ಕೊಂಡ ಕುಂತ್ಲಲ್ಲ ಯವ್ವ ನಿಮ್ಮ ಮನ್ಯಾಗ. ಹೇಳಿ, ನೀನು ಏನ್ ಮಾತಾಡಕತ್ತಿದಿ? ಹಗ್ಗ ಯವ್ವ ಚೆನ್ನವಕ್ಕ, ಮಸ್ಕಿರಿ ಮಾಡ್ಬೇಡ. ಅಲ್ಲ, ನಿನಗ ಕಷ್ಟ ನಿಂದು ನನಗೆ ಅರ್ಥ ಆಗತ್ತ. ಎಲ್ಲರಿಗೂ ಗೊತ್ತಾತಂದ್ರ ನಾಳೆ ಪೊಲೀಸು ಗಿಲೀಸು ಕೇಸು ಗೀಸು ಆಗತ್ತೆ. ಗೊತ್ತಾಲಾರ್ದಂಗೆ ಇಟ್ಕೋಬೇಕನ್ನ ನಿಂದು. ಅಲ್ಲ ಇರ್ಲಿ, ನಾವೇನು ಏನು ಯಾರು ಹೇಳಲ್ವಾ? ನಾವೇನು ಪೊಲೀಸ್ ಮುಂದೆ ಹಿಂಗಂತ ಹೇಳ್ತೀವೇನ? ಏ ಬಿಡವ, ನಮ್ಮ ಓಣ್ಯಾಗ ಒಬ್ರಿಗೆ ಹಿಂಗಾಗೈತಿ ಅಂದ್ರೆ ನಾವು ಖುಷಿ ಪಡ್ಲಾರ್ದಂಗೆ ಇರ್ತೀವೇನ? ನಾವು ಭಾಳ ಖುಷಿ ಆಗೈತಿ. ಅದ್ರಾಗ ನಿನಗಂದ್ರ ಇನ್ನೂ ಖುಷಿ ಆಗತ್ವಾ. ಚಲೋ ಆತ್ ಬಿಡು. ಏನಿಲ್ಲ, ನನಗೆ ಖುಷಿ ತಡ್ಕೊಳಕಲಿಲ್ಲ, ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಏನ್ ನೋಡ್ಕೊಂಡು ಹೋಗ್ಬೇಕು? ಅಯ್ಯ ಚಣ್ಣಿ, ಊರ್ ಚಣ್ಣಿ. ಅಯ್ಯ, ಇದೇನು ಗಂಗಮ್ಮಜ್ಜಿನೇ ಬಂದ್ಲಲ್ಲ. ಗಂಗಮ್ಮಮ್ಮ, ಏನ ಅಯ್ಯ ಬೆಂಡ್ಲಿ, ಏನಂತ ಕೇಳ್ತೀಯಲ್ಲ, ಸೋಗ್ಲಾಡಿ ಊರ್ ಸೋಗ್ಲಾಡಿ. ಹೋಲ್ ಬಿಡವ ಪಾಪ, ಈ ಖುಷಿ ಆತ. ನನಗೂ ಕೇಳಿದ್ನಲ್ಲ, ನನ್ನ ಸೊಸಿ ಬಂದು ಈಗ ಅಂದ್ಲು ಮನ್ಯಾಗ ಹಿಂಗಂತ ಅಂತ. ಹಂಗ ಇಲ್ಲೋಡು ಕೈಯಾಗ ರೊಟ್ಟಿ ಹಿಡ್ಕೊಂಡಿದ್ದೆ ತಿನ್ನಕ ಬಿಟ್ಟು ಒಟ್ಟನ ನಿಮ್ಮ ಮನೆಗೆ ಬಂದಿ ನೋಡಿ. ಹಂಗ ಹೆಂಗೂ ಚೆನ್ನಾಗ ಖುಷಿಗೆ ಮನೆ ಹಬ್ಬದ ಅಡಿಗೆನೇ ಮಾಡಿರ್ತಾಳ, ಅಲ್ಲೇ ಹೋಗಿ ಒಂಚೂರು ಉಣ್ತೀನಿ ಅಂದ್ರೆ ನಾಕೇನು ಬ್ಯಾಡ ಅಂತಾಳ. ಉಂಡು ಒಟ್ಟು ಮಾತಾಡಿ ನೋಡ್ಕೊಂಡು ಹೋದ್ರಾತಂತ ಬಂದು ನೋಡುವ. ಬರೋದ್ರಾಗ ಇಷ್ಟು ಮಂದಿ ಹೆಡ್ಬಿಟ್ರೆ ಬಂದು ನಿಂತಾರ. ಹೋಲ್ ಬಿಡು, ಎಲ್ಲರಿಗೂ ಒಂದ್ಸಲ ತರಕ್ ತೋರ್ಸ್ಬಿಡು ಒಟ್ಟು. ಅಲ್ಲ, ನನಗೆ ಏನಂತ ಅರ್ಥನ ಆಗೋಲ್ತ. ಎಲ್ಲಾರು ಬರ್ತೀರಿ, ತಗೋ ತೋರ್ಸು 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 ಅಂತೀರಿ. ಏನ್ ತೋರ್ಸ್ಲಿ ನಾನು? ಏನೈತಂತ ತೋರ್ಸ್ಲಿ? ಅಲ್ಲ, ಇಂಥದಂತ ಬಾಯಿ ಬಿಟ್ಟು ಹೇಳವಲ್ರಿ. ನನಗೇನು ಅರ್ಥನ ಆಗೋಲ್ತು. ಏನಾಗೈತೆ ನಿಮ್ಗೆಲ್ಲರಿಗೂ? ಈ ಎಲ್ಲ ಏನ್ ಹೇಳ್ಯಾರ ನಿಮ್ಗೆ? ಊರ್ ಮಂದಿ ಗೊತ್ತಾಗ್ಬಾರ್ದು, ಪೊಲೀಸು ಕೇಸ್ ಅದಿದಂತ ಈ ಬೈಂಡ್ಲಿ ರೇಣಿ ಹೇಳ್ತಾ. ನನಗಂತೂ ಈ ತಲೆ ಬಿಡೋಣ ಅರ್ಥ ಆಗೋಲ್ತು. ಏನಾಗೈತೆ ಹೇಳ್ರಿ. ಅಯ್ಯ ಹಡ್ಬಿಟ್ಟಿ ಹೋಲ್ ಬಿಡಯ್ಯವ್ವ, ಇದ್ರ ನಿಮ್ಮ ಮನೆಗೆ ಇರ್ತೈತೆ. ಅದಕ್ಕೆ ಯಾಕೆ ನಮ್ನಿ ಮಕ್ಕಳು ಅನ್ನೋದು ನಮ್ನಿ ಕೊಳತ್ ಮುಸುಡಿ ಹೇಳ್ಗಡಿಗೆ ಮುಸುಡಿ ಮಾಡ್ದಂಗೆ ಮಾಡಿಯಲ್ಲ. ಏನು ಸಿಕ್ಕತ್ತೆ, ಏನೋ ಒಂಚೂರು ಖುಷಿ ಪಡೋಣಂತ ಓಣ್ಯಾಗ ಊರಾಗ ಇರ್ತೀವಿ, ಒಟ್ಟು ಬಂದು ಮಾತಾಡ್ಸಂತ ಬಂದ್ರೆ ಹೆಂಗ್ ಮಾಡ್ತೀಯ ನೀನು? ಏನು ಯಾರು ಕಾಣ್ಬಾರ್ದು, ನೀನ ಕಂಡಿಯಲ್ಲ, ಅದಕ್ಕೆ ಮಾಡ್ತೀಯ ನೋಡು. ಹೋಲ್ ಬಿಡ. ಏ ಹಡ್ಬಿಟ್ಟಾರ ಬರ್ರಿ, ನಿಮ್ಮ ಮನೆಗೆ ಏನಿಲ್ಲ ನಾನು ನೋಡ್ಕೋರಿ ಅದನ್ನ. ಈಕಿ ಮನೆಗೆ ಏನೋ ಅಪರೂಪಕ್ಕೆ ಸಿಕ್ಕತ್ತ ನೋಡಕ್ ಬಂದ್ರೆ ನೋಡಿ ಹೆಂಗ್ ಮಾಡ್ತಾಳ ನಾಯಿ ಮಾಡ್ದಂಗೆ. ಇಟ್ಕೋರ್ವಾ, ನಿಮ್ಮ ಮನ್ಯಾಗ ಇಟ್ಕೋ, ವಾಪಸ್ ನೆಲ ತೆಗ್ದು ತೆಗೆದು ಹೋಗೋದು ಇಟ್ಕೋ. ಅಲ್ಲೆಲ್ಲ ರೊಕ್ಕ ಮತ್ತೆ ಯಾರು ಬಂದ್ರೆ ರಾತ್ರಿ ತೊಗೊಂಡು ಹೋಗಿದಾರ. ಯಮ್ಮ, ಅದನ್ನ ಏನ್ ಇಟ್ಕೋಬೇಕು? ಏನ್ ತೆಗ್ದು ತೆಗೆದು ಹೋಗೋದು ಇಟ್ಕೋಬೇಕು? ಏನ್ ಐತೆ ಅಂತ ನಾ ಹೋಗೋದು ಇಟ್ಕೊಳ್ಳಿ. ಏನಾತು? ಅಯ್ಯ ಚೆನ್ನಮ್ಮಕ್ಕ, ಮೊನ್ನೆ ಅದೇನೋ ಹೊಲ ತಗೊಂಡ್ರಂತಲ್ಲ? ಹ್ಞೂ ತಗೊಂಡೆ ಯವ್ವ. ಅದು ನಮ್ಗೆ ಅವನು ಸಾಲ ತಗೊಂಡವನು ಮೋಸ ಮಾಡಕತ್ತಿದ್ದ, ತಗೊಂಡು ಓಡಿ ಹೋಗಿದ್ದ ಬದ್ಮಾಸ. ಅವ್ನು ಕೊಡ್ಲಾರ್ದದಕ್ಕೆ ಅವ್ನ ಹೊಲನ ನಾವು ಇಸ್ಕೊಂಡು ಇದನ್ನ ತಗೊಂಡ್ವಿ. ಅದಕ್ಕೆ ಒಂಚೂರು ಮ್ಯಾಗ ರೊಕ್ಕ ಕೊಡ್ರಿ ಅಂತ ಹೇಳಿ ನಾವು ಒಂಚೂರು ಕೊಟ್ಟಿವಿ. ಅದು ಏನು ಬೀಳೋ ಬದ್ದೈತಿ, ಅದ್ರಾಗ ಬೆಳೆನಾರ ಬೆಳಿತೈತಿ ಇಲ್ಲ ಗೊತ್ತಿಲ್ಲ. ಇನ್ನೇನು ಮಾಡ್ಬೇಕು, ಹೊಟ್ಟೆಗಿನ ಸಂಕಟ, ರೊಕ್ಕ ಹೋತು ಇನ್ನೇನು ಅಂತಂದು ಆ ಭೂಮಿನಾರ ಇರುತ್ತಂತ ಇಸ್ಕೊಂಡಂಗೆ ಅಷ್ಟೇ. ಅದ್ರಾಗ ಏನು ನಾವೇನೋ ಒಂದು ನಯ್ಯ ಪೈಸೆ ಬೆಳಿತೀವ ಇಲ್ಲ ಗೊತ್ತಿಲ್ಲ. ಕಣ್ಣಿಗೆ ಒಂದೇನೋ ಇಸ್ಕೊಂಡು ಸಮಾಧಾನಕ್ಕೆ ರೊಕ್ಕ ಹೋಗೈತಿ, ಇದರ ಒಟ್ಟು ಬಂತಲ್ಲ ಅನ್ನೋ ಸಮಾಧಾನ ಕಷ್ಟ ಇಸ್ಕೊಂಡು ಇಟ್ಕೊಂಡಂಗೆ ನೋಡು, ಕಂಡಾಪಟ್ಟಿ ರೊಕ್ಕ ಹೋತು. ಅಯ್ಯೋ ದೇವ್ರೇ, ಹಂಗ್ಯಾಕಂತೀಯ? ಅಲ್ಲ, ನಿನಗೆ ಕಂಡಪಟ್ಟಿ ರೊಕ್ಕ ಹೋತಂತೀಯಲ್ಲ, ಹೋದ್ರ ಹೋತ್ಬಿಡು, ನಿನಗೆ ಅದ್ರ ಹತ್ತರಷ್ಟಲ್ಲ 1000 ಪಟ್ಟಲ್ಲ ಬೇಕಾದಂಗೆ ಸಿಕ್ತಲ್ಲ. ಆ ಬಾಡ್ಯಾಗ ಮೊದ್ಲ ಇದು ಗೊತ್ತಾಗಿತ್ತ, ನಿನಗೆ ಯಾಕೆ ಹೊಲ ಮಾರ್ತಿದ್ದ? ಬೇಕಾದಂಗೆ ಇಟ್ಕೊಂಡು ನಿನಗೆ ಸಾಲ ಮಕ್ಕದ ಏಟ್ ರೊಕ್ಕ ಐತೆ ಅದಕ್ಕಿಂತ ಹತ್ತರಷ್ಟು ಹೋಗೋದು ಹೊಲ ತಾನೇ ಇಟ್ಕೊಂತಿದ್ದೆ. ಪಾಪ ಬುದಿಗೇಡಿ, ಅದಕ್ಕೇನು ಗೊತ್ತು, ಅದು ನಿನ್ನ ಯೋಗದಾಗ ಐತಿ, ನಿನಗ ನಿನ್ನ ಗಂಡಗ ಸಿಗೋದು, ಅದಕ್ಕೆ ನಿಮಗೆ ಸಿಕ್ಕೈತಿ ನೋಡು. ಲಕ್ಷ್ಮಿ ಹೆಂಗ ಇಷ್ಟು ದಿವಸ ಆತನಂತೆಕ ಹೊಲ ಐತ್ರ ಆತಗೊಂದು ಚೂರು ಸಿಗ್ಲಿಲ್ಲ, ನಿನ್ ಕೈಯಾಗ ಬಂದ ಕೂಡಲೇ ನೋಡ್ದೇನು ನಿನಗ ಬಂದು ಲಕ್ಷ್ಮಿ ಹೊಲದ ನಿನ್ ಪುಣ್ಯ ಮತ್ತೆ. ಅಲ್ಲ, ಖುಷಿ ಪಡೋದ್ ಬಿಟ್ಟು ನೀನ್ ನೋಡಿ ಹೆಂಗ್ ಮಾಡ್ತೀಯಲ್ಲ ಯವ್ವ. ಯಮ್ಮ, ಬಂಜರ್ ಭೂಮಿ ತಗೊಂಡು ಖುಷಿ ಪಡೋ ಅಂದ್ರೆ ಹೆಂಗ್ ಕೊಡ್ತೀವಿ, ಹೆಂಗ್ ಇದು ಮಾಡ್ತೀವಿ ಹೇಳ? ಏನ ರೊಕ್ಕ ಮೋಸ ಆಗಿ ಹೋಗೈತಿ, ಇನ್ನು ರೊಕ್ಕ ಇಲ್ಲ ಅನ್ನೋದು ಕಷ್ಟ, ಹೊಲ ಬರಸ್ಕೊಂಡದು, ಅದ್ರಾಗ ಒಂದು ಕಾಳು ಬೆಳಿತೇವೆ ಇಲ್ಲ, ನೀನೂರು ಖುಷಿ ಖುಷಿ ಐತಿ. ಇನ್ನ ಚಲೋ ಹೊಲ ತಗೊಂಡು ಚಲೋ ಫಲವತ್ತು ಬೆಳೆ ಅಂತ ಹೊಲ ಆಗಿದ್ರೆ ನೀ ಹೇಳ್ದಂಗೆ ಖುಷಿ ಅಂತ ಇರ್ತಿದ್ವಿ. ಯವ್ವ, ನಮಗ ಅದ್ರಾಗ ನಯ್ಯ ಪೈಸೆ ಬೆಳಲ್ಲ ಯಮ್ಮ, ಸುಮ್ಮನೆ ಹೊಟ್ಟೆ ಕಿಚ್ಚಿಗೆ ಇಟ್ಕೊಂಡಂಗ. ಅಯ್ಯ ಚೆನ್ನವಕ್ಕ, ಯವ್ವ ನೀನು ಯಾಕ ನೀನು ಬಾಯ್ ಬಿಡ್ತಿದ್ದಂಗಿಲ್ಲ ಬಿಡು, ನಾವ ಬಾಯ್ ಬಿಟ್ಟು ಕೇಳ್ಬಿಡ್ತೀವಿ. ಅಲ್ಲ, ಅದೇನೋ ಹೊಲದ ಸಿಕ್ಕತ್ತೆ ಅಂತ ನೋಡಿ ತೋರ್ಸ, ಕಣ್ಬಿಟ್ಟು ನೋಡ್ತೀವಿ ನಾವು ಒಟ್ಟು. ನಮ್ಗಂತೂ ಸಿಗುತ್ತಾ ಇಲ್ಲ, ನಮ್ಗೆ ಈ ಜನಂದಾಗ ಸಿಗುತ್ತಾ ಇಲ್ಲ, ನಮ್ಗೆ ಆ ಭಾಗ್ಯ ಐತೆ ಇಲ್ಲ ಗೊತ್ತಿಲ್ಲ. ಸಿಕ್ಕರ್ದಾರ ಒಟ್ಟು ಕೈಲೇ ಮುಟ್ಟಿ ಕಣ್ಣಿಲೆ ನೋಡಿ ಖುಷಿ ಪಟ್ಟು ಹೊಕ್ಕಿ ಬಿಟ್ಟು ತೋರ್ಸು. ಹ್ಞೂ ಯವ್ವ, ನಾನು ಒಂದು ಹುಟ್ಟಿದಾಗಿಂತ್ರ ಇಲ್ಲಿವರೆಗೂ ಸಾಯಕ್ಕೆ ಬಂತು, ಇವತ್ತು ನಾನು ಹೋಗಂಗಾದ್ನಿ, ನನಗೂ ಆ ಭಾಗ್ಯ ಸಿಕ್ಕಿಲ್ಲ. ಅದೇನೋ ಅಂತಾರಲ್ಲ, ಪಡ್ಕೊಂಡ್ರ ಭಾಗ್ಯದಾಗ ಅದನ್ನ ನೋಡಿ ಆದ್ರೆ ಖುಷಿ ಪಡ್ತೀನವ. ಅದಕ್ಕೆ ನಾನು ಅದಕ್ಕೆ ಬಂದೀನಿ, ಅವ್ರು ತೋರಿಸ್ಬಿಡು, ನೋಡಿ ಹೋಗ್ಬಿಡ್ತೀನಿ. ನಾವೇನು ಮುಟ್ಟಲ್ವ, ಅಲ್ಲ ಕೈಲಿ ಮುಟ್ತೀವಿ, ಬೇಕಾದ್ರೆ ನಿನ್ಗೆ ಹಂಗೆ ವಾಪಸ್ ಕೊಟ್ಟ ಬಿಡ್ತೀವಿ.
ಅದ್ರ ಮ್ಯಾಗ ಅನುಮಾನ ಪಡಬೇಡ, ನಾವೇನು ಕಳ್ತನ ಮಾಡಲ್ವಾ?
ಅಯ್ಯ ಹಾ, ನಾವು ನಮಗೆ ನೋಡಿ ಇಡ್ತೀವಿ, ನಾವು ಕಳ್ತನ ಮಾಡಲ್ಲ. ಮತ್ತೆ ನೀವು ಹಂಗೆ ತಪ್ಪು ತಿಳ್ಕೊಬೇಡಿ.
ಪಾತಿ ಹಡ್ಬಿಟ್ಟಿ, ಈಗ ಏನಂತ ಬಾಯ್ ಬಿಟ್ಟು ಹೇಳ್ದಿ ಚಲಾತ. ಅಯ್ಯ ಅಯ್ಯ ಚೆನ್ನವಕ್ಕ, ಅಕ್ಕಿ ಮ್ಯಾಗ ಯಾಕ ಸಿಟ್ಟಿಗೆ ದೇಳ್ತಿದಿ? ಅಲ್ಲ, ಅದೇನ ಹೊಲ್ದಾಗ ಗಡಿಗೆ ಸಿಕ್ಕೈತೆ ಅಂತ, ಗಡಿಗೆ ತುಂಬ ಬಂಗಾರದ ನಿಧಿ ಸಿಕ್ಕೈತೆ ಅಂತ. ಅಲ್ಲ, ಇದನ್ನು ಹೇಳೋಕೆ ಇದು ನಮ್ಮ ಬಾಯಲ್ಲೇ ಬಿಡಿಸ್ತೀಯಲ್ಲ ಬಾಯಿನ. ಖುಷಿ ವಿಚಾರ ಬಿಡು, ನಾವೇನು ಯಾರ ಮಂದಿ ಮುಂದೆ ಹೋಗಿ ಹೇಳಿ ಅದನ್ನೇನು ಇದು ಮಾಡ್ತೀವೇನು? ಗೌರ್ಮೆಂಟ್ನವ್ರು ಹೇಳಲ್ವಾ ನಾವು ಮತ್ತೆ ನಿನ್ನಂತಲ್ಲಿ ಇಸ್ಕೊಂಡು ಹೋಗ್ತಾರ, ನೀನೇನು ಬಾಯಿ ಬಿಡ್ಲಾರ್ದಂಗೆ ಇರ್ಪಾಡ. ಹೇಳಲ್ ತಗೋ, ನಾವೇನು ಯಾರಿಗೂ ಮಂದಿಗೂ ಹೇಳಲ್ಲ. ನೀನೇ ಇಟ್ಕೋ ಪಾಪ, ಅಪರೂಪಕ್ಕೆ ಸಿಕ್ಕೈತಿ, ಮಂದಿಗೆ ಹೆಣಕ್ಕೆ ಯಾಕೆ ಬಿಡ್ತಿದ್ದಿ? ನಿಮ್ಮ ಹೊಲ್ದಾಗ ಸಿಕ್ಕೈತಿ ತೊಗೊಂಡೋದು ಹೊಲ್ದಾಗ. ಅದಕ್ಕೆ ಯಾರು ನೋಡಕ್ಕೆ ಬಂದೀವಿ ಅಷ್ಟೇ, ಹೆಂಗಿದ್ದು ಯಾವಾಗಿನ ಕಾಲದು ಹೆಂಗದಾವು ಏನು ಅಂತ ಪ್ರೀತಿಗೆ ನೋಡಕ್ಕೆ ಬಂದೀವಿ ಅಷ್ಟೇ. ಒಟ್ಟು ತೋರ್ಸ್ಬಿಟ್ಟು ನೋಡೋಗ್ಬಿಡ್ತೀವಿ. ನಮ್ಮ ಹೊಲ್ದಾಗ ಬಂಗಾರದ ಗಡಿಗೆ ನಿಧಿ ಸಿಕ್ಕತ? ಯಾವಾಗ ಯಾವಾಗ ಸಿಕ್ತ ಗಡಿಗೆ ಬಂಗಾರದ್ದು? ಯಾರು ಹೇಳಿದ್ರು ನಮ್ಮ ಹೊಲ ಸಿಕ್ಕತ್ತಂತ? ಅಯ್ಯ ಮಳ್ಳಿ ಮಳ್ಳಿ, ಅದೇನ ಅಂತಾರಲ್ಲ, ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲ ಅಂದ್ರೆ ಮೂರು ಇನ್ನೊಂದು ಅನ್ನಂಗಿತ್ತಂತ. ನೋಡ್ದೆ, ಎಲ್ಲ ಗೊತ್ತಿದ್ದು ನಾಟಕ ನೋಡು ಎಷ್ಟು ಮಾಡ್ತಾಳೆ, ಏನೋ ಗೊತ್ತಿಲ್ಲ ಆಗತ್ತೆ. ನಾವೇನು ತಗೊಂಡು ಹೋಗಲ್ ತಗೋರ ಯವ್ವ, ತೋರ್ಸು. ಅಲ್ಲ, ನಮ್ಮ ಹೊಲ್ದಾಗ ನಮಗ ನಿಧಿ ಸಿಕ್ಕದ್ ನಮಗ ಗೊತ್ತಿಲ್ಲ, ನಿಮ್ಗೆ ಊರ್ ಮಂದಿಗೆಲ್ಲ ಗೊತ್ತಾಗೈತೆ. ಅಯ್ಯ ದೇವ್ರೆ, ಯಾವಾಗ ಸಿಕ್ತೆ? ಅದ ನಿನ್ನೇನೋ ನಿನ್ ಗಂಡ ರಂಟಿ ಹೊಡೆ ಮುಂದೆ ಸಿಕ್ತಂತಲ್ಲ. ನನ್ನ ಗಂಡ ರಂಟಿ ಹೊಡೆ ಸಿಕ್ತ, ನನಗ ಹೇಳಿಲ್ಲಲ್ಲ. ಓಹೋ, ನನಗೆ ಕೊಡ್ಲಾರ್ದಂಗೆ ಏನಾರ ಮತ್ತೆ ಬೇರೆ ಯಾವಾಕಿನ್ನಾರ ಇಟ್ಕೊಂಡು ನನ್ನ ಗಂಡ ಹೋಗಿ ಯಾಕೆ ಎದೆ ಮ್ಯಾಗ ಸುರುಗಿರ್ವೆ ನನ್ನ ಹಂಗೆ ಹತ್ರ. ಅಯ್ಯೋ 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 ಅಯ್ಯೋ, ಇಷ್ಟಕ್ಕೊಂದು ಎದೆ ಸಿಕ್ಕಿದ ಊರಿಗೆ ಗೊತ್ತಾಗಿತ್ತು, ನನಗೆ ಗೊತ್ತಾಗಿಲ್ಲ. ಅಯ್ಯೋ ಅಯ್ಯೋ, ಹಾಂ ಬರ್ಲ ಅವನು, ಬರ್ಲ ಅವ್ನು, ಎಲ್ಲಿಟ್ಟನ ಕೇಳ್ತೀನಿ. ಹಾ, ಕೊಡುಗೆ ತುಂಬ ಬಂಗಾರ, ಅದನ್ನ ಎಲ್ಲಿಟ್ಟಿದ್ದ ನನಗೆ ಕೊಟ್ಟಿಲ್ಲ, ನನಗೊಂದು ಮಾತು ಹೇಳಿಲ್ಲ. ಯವ್ವ ಯವ್ವ ಯವ್ವ, ಕರೆ ಬಂದ್ರವ್ವ, ನೀವು ಹೇಳಿ ಭಾಳ ಪುಣ್ಯ ಮಾಡಿದ್ರಿ ನನ್ಗ. ನೋಡ್ರವ, ಊರಾಗೆಲ್ಲ ಗೊತ್ತಾಗೈತಿ, ನನಗೆ ಗೊತ್ತಿಲ್ಲ ಮನ್ಯಾಗ. ನನ್ನ ಗಂಡನು ನನಗೆ ಹೇಳಾರ್ದಂಗೆ ಎಷ್ಟು ಮೋಸ ಮಾಡ್ಯಾನ, ಸಿಕ್ಕದು ಒಂದು ಚೂರು ಬಾಯ್ ಬಿಟ್ಟಿಲ್ಲ. ಎಲ್ಲೇ ಯಾವಾಕಿಗೆ ಒಯ್ದು ಕೊಟ್ಟ ನಂಗಿದ್ರ, ನನಗೆ ಕೊಟ್ಟಿಲ್ಲ ಮಾಡ್ಕೊಂಡು ಹೆಂಡತಿಗೆ. ಯವ್ವ ದೇವ್ರಿ, ಬರ್ಲವನ್ ಬರ್ಲವನ್ ಇವತ್ತು ಮಾಡ್ದನತನ. ಅಯ್ಯ ದೇವ್ರೇ, ಹಂಗಾಗೈತನ? ಅಯ್ಯ ಪಾಪ, ಅದಕ್ಕೆ ನಾವು ಅವಾಗಿಂದ ತೋರ್ಸು ತೋರ್ಸು ಅಂದ್ರೆ ಎಲ್ಲಿಂದ ತೋರ್ಸ್ಬೇಕು ಪಾಪ? ಗಂಡನ ಆಕಿಗೆ ತೋರ್ಸಿಲ್ಲ, ಇನ್ನು ಈಕಿ ನಮಗೇನು ತೋರಿಸ್ತಾಳ? ಹೋಲ್ ಬಿಡವ. ಹ್ಞೂ, ಮತ್ತೆ ಗಂಡ ಬಂದ್ಮ್ಯಾಗ ಕೈಯಾಗ ಕಸ್ಬರ್ಗಿ ಹಿಡ್ಕೊಂಡು ನಿಂದ್ರು, ಯಾವಾಕಿ ಕೊಟ್ಗಿಟ್ಟನ ಹೋಗಿ ಹೋಗಿ ಮತ್ತೆ ನೋಡು, ಕಂಡಾಪಟ್ಟಿ ಬಂಗಾರ ಗಡಿಗೆ ತುಂಬ. ಅಲ್ಲ, ನಿನಗೊಂದು ಬಿಲ್ಲಿನಾರ ತಂದು ತೋರ್ಸ್ಬೇಕಿಲ್ಲ, ಒಂದು ಬಿಲ್ಲಿನಾರ ಎದೆ ಮ್ಯಾಗ ಒಂದು ಪೋಣ್ಸ್ ಹಾಕ್ಬೇಕಿಲ್ಲ ಅಂತಾದು ಓಟು ಯಾವಕ್ಕಿ ಎದೆ ಮ್ಯಾಗ ಸುರುವೇನ ಏನು ನೋಡು. ಇಸ್ಕೋ, ಬಿಡಾಕ್ ಹೋಗ್ಬೇಡ, ಮತ್ತೆ ಕಸ್ಬರ್ಗಿ ಹಿಡ್ಕೊ, ಮತ್ತೆ ಹಂಗ ಹಿಂಗಾದ್ರೆ ಬಾಯ್ ಬಿಡ್ತಾನಿಲ್ಲ ನೋಡು. ಹೌದೌದು, ಬರ್ಲವನು ಕಸ್ಬರ್ಗಿಲ್ಲ ಕುಡುಗೋಲು ಕುತ್ತಿಗೆ ಇಟ್ಟು ಕೇಳ್ತೀನಿ, ಕೊಡ್ತೀಯಾ ಇಲ್ಲ ಅಂದ್ರೆ ಇವತ್ತು ಮಲ್ರನ ಮಾಡ್ತೀನಿ ಅಂತ ಹೇಳ್ತೀನಿ. ಹಾ, ಅದೇ ಕರೆಕ್ಟ್ ನೋಡು, ಅಂದ್ರೆ ಹಂಚ್ಕೊಂಡು ಕೊಡ್ತಾನೆ, ಇಲ್ಲ ಅಂದ್ರೆ ನಿನಗೆ ಕೊಡಲ್ ಬಿಡು, ಯಾವಾಕಿಗೆ ಹೋಗಿ ಕೊಡ್ತಾನ ಮತ್ತೆ.
ಅರೆ ಅಲ್ಲ, ನಿಮ್ದಕ್ಕೆ ಪಾಸ್ಗೆ ಇಲ್ಲ ಹಾಗಿದ್ರೆ ಯಾರಿಗೆ ಪಾಸ್ಗೆ ಐತೆ, ಹುಡಿಕೊಂಡು ಹೋಗ್ತೀವಿ ಬಿಡಿ.
ಯಾಕ್ಲೆ ಪಾತಿ, ಅಲ್ಲೇ ಕುಡಿಕೊಂಡು ಹೋಗಿದಿ?
ನಮ್ದು ಕಣ್ಣಿಲೆ ನೋಡಕ್ಕೆ ನಮ್ಗೆ ಆಸೆ ಆಗಿದೆ ಕಣ್ಣಿಲೆ ನೋಡ್ಬೇಕಂತ. ನಾವೇನು ನಮ್ದು ಹತ್ರ ಐತಿ, ಇನ್ನು ಆಯ್ತು, ಚೆನ್ನ ಒಂದು ಭಾಗ್ಯದ ಬಾಗ್ಲು ತೆರೆದೋಯ್ತು, ಇನ್ನು ಲಕ್ಷ್ಮೀ ಸ್ವರೂಪ ಅನ್ಕೊಂಡ್ ಬಂದ್ವಿ. ಅದೇ ನೀವು ಇನ್ನ ಲಕ್ಷ್ಮಿ ಅಲ್ಲ, ಅವ್ರ ಕಾಲಿನ ಧೂಳಿಗೆ ಸಮಾನ್ಗೆ ಇಲ್ಲ. ನೀವು ಯಾವಕ್ಕೆ ಹೇಗೆ ಹೋಗಿ ಕೊಟ್ಟಿದ್ರು ಮನೆಯವರು, ಅವರಿಗೆ ಹೋಗಿ ಕೇಳಿ, ಅವ್ರು ನಿಮ್ಗೆ ಒಂದು ಬಿಲ್ಲಿನಾದ್ರೂ ಕೊಟ್ಟರು ಕೊಡ್ಬೋದು. ಸರಿ, ನಮ್ದು ಕಾಮ್ಗೆ ಐತಿ, ನಾವು ಬರ್ತೀವಿ. ನಿಮ್ಮ ಹತ್ರ ಇನ್ನೇನು ಮಾತು.
ಚೆನ್ನವ್ವ ಪಾಪವ, ನಿನಗ ನಾನು ಹಂಗ ಅನ್ಕೊಂಬಂಡೆ. ಯವ್ವ, ಇನ್ನೇನು ಬಿಡು, ನಮ್ಮ ಚೆನ್ನವ್ವ ಮೈ ತುಂಬ ಬಂಗಾರ ಬಿಡಿಸ್ಕೊಂಡು ಹಂಗ ಹಂಗ ಮೆರವಣಿಗೆ ಹೊಕ್ಕಳ, ಇನ್ನೇನು ಆಕಿನ ಹಿಡ್ದಾರಿಲ್ಲ ಬಿಡ ಅನ್ಕೊಂಡೆ. ಆದ್ರೆ ನೋಡಿದ್ರೆ ಹಿಂಗೈತೆ ಅನ್ ಪರಿಸ್ಥಿತಿ. ನಿನ್ ಗಂಡ ಹಿಂಗೆ ನಿನಗೆ ಮೋಸ ಮಾಡ್ತಾನಂತ ಅನ್ಕೊಂಡ್ರಲ್ಲ ಬಿಡವ. ಎಷ್ಟು ದಿವಸದಿಂದ ಐತಂತ ಈ ಸಂಬಂಧ, ಕಳ ಸಂಬಂಧ. ಯವ್ವ ದೇವ್ರೇ, ಅಲ್ಲ ಬರೀ ಈಗ ನಿಧಿ ಕೊಟ್ಟನ, ಇನ್ನು ಏನೇನು ಕೊಟ್ಟನ ನೋಡ್ವಾ, ಯಾಕೆ ಬೇಕು ಇನ್ನ ಹೆಂಗೈತನ. ಅಲ್ಲ ಹೋಗಿ ಹೋಗಿ ಹೆಂಡತಿಗೆ ಅಷ್ಟು ಬಂಗಾರದ ಇದು ಸಿಕ್ಕತ್, ಮೊದ್ಲು ಹೆಂಡತಿ ಕೊಡೋದು ಬಿಟ್ಟು ಯಾವಾಕಿಗೆ ಹೋಗಿ ಕೊಟ್ಟನಂದ್ರೆ ಭಾಳ ಮನ್ಸಿಗೆ ತಾಪ ಆತ್ವ. ಬಿಡಕ್ಕೆ ಹೋಗ್ಬೇಡ. ಹ್ಞೂ ಕೇಳತ್ತನ. ಚೆನ್ನಿ, ನನಗೆ ಗೊತ್ತಿರಲಿಲ್ಲವ ಪಾಪ, ನಿನ್ನಂತೆ ಇಟ್ಕೊಂಡು ನಾಟಕ ಮಾಡ್ತಾಳ ನಾಟಕ ಮಾಡ್ತಾಳ ಅಂತ ಬೈದ್ಬಿಟ್ಟೆ. ಪಾಪ ನಿನಗೆ ಗೊತ್ತಿಲ್ಲ ಹಂಗಿದ್ರೆ ಹೋಲ್ ಬಿಡು. ನಾ ನೀನು ದೊಡ್ಡ ಕೀರೆ ಮನುಷ್ಯ, ಒಂದು ನಾಲ್ಕು ಮಾತು ಬೈದ್ರೆ ಹೊಟ್ಟೆ ಹೊಕ್ಕೊಂಬಿಡುವ. ಆದ್ರೆ ನಿನ್ನ ಗಂಡನ ಮಾತ್ರ ಬಿಡ್ಬೇಡ ಮತ್ತೆ. ಹಂಗ ನಿಧಿ ಮತ್ತು ಅವು ಏನೇನು ಅಂದೆಲ್ಲ ಕೊಟ್ರೆ ನಿನ್ನ ಗಂಡ ತಂದು ನಿನ್ನ ಕೈಯಾಗ ಒಟ್ಟು ನಾನು ಒಟ್ಟು ಕರಿಯವ ನೋಡ್ತೀನಿ ಒಟ್ಟು ಕಣ್ಣಿಲೆ. ಹಂಗೆ ಯಾವಕ್ಕೆ ಕೊಟ್ಟ ಅನ್ನೋದು ಬಿಡಬೇಡ. ಆತೇನು ಬಾಯ್ ಬಿಡ್ತಾನೆ ಇಲ್ಲ. ಆತನ ಹಿಂದಿಂದ ಹೋಗಿ ಅತ್ತೆಲ್ಲೋಕನ ಏನು ಹುಚ್ಚಿ ಹೋಗೋದ್ರ ಬಿಡಬೇಡ ಆತನ. ಹಿಂದಿಂದ ಹೋಗಿ ಎಲ್ಲ ಹುಡುಕೊಂಡು ಯಾವಾಕೆ ಜುಟ್ಟು ಎಳ್ಕೊಂಬಂದು ಒಳದಕ್ಕೆ ಅಂತ ಕೊಸಲಿ ಮಾಡ. ಮತ್ತೆ ನಾ ಹೇಳಿ ನೋಡು, ಮತ್ತೆ ಅಮ್ಮ ಹಿಂಗಂತ ತಪ್ಪು ತಿಳ್ಕೊಬೇಡ. ಪಾಪ ನಿನಗೆ ಒಳ್ಳೇದಲ್ಲ ಅನ್ನೋದು ನನ್ನ ಆಸೆವ ಅದಕ್ಕೆ. ಹೊಕ್ಕಿನ್ ತಗೋ. ನನ್ನ ಮನ್ಯಾಗ ನನ್ನ ಸಸಿ ಅವಾಗ ಚಾ ಕುಡಿ ಬರ್ರಿ ಅತ್ತಿ ಅಂತ ಕರೆದಿದ್ಲು. ಎಲ್ಲಾರು ಹೊತ್ತೇನ ಬಿಟ್ಟು ಮತ್ತೆ ಬಿಸಿ ಮಾಡ್ಕೊಡೋದು ಕೊಡಲ್ಲ, ಅದನ್ನ ಇಲ್ಲಿ ಕೊಡ್ತಾಳ ಏನ. ಹೊಕ್ಕಿನ್ ತಗೋರ್ವ. ಚೆನ್ನವಕ್ಕ, ನಾನು ನಿನಗೆ ಗೊತ್ತಿಲ್ಲ ಅಂತ ನಿನ್ನ ಅಂದ್ಬಿಟ್ಟು ನಾವು ತಪ್ಪು ತಿಳ್ಕೊಬೇಡ ಚೆನ್ನವಕ್ಕ, ನಾಂದು ಕೆಲ್ಸಕ್ಕೆ ಬರ್ತೀನಿ. ಅಲ್ಲ, ನನ್ನ ಗಂಡ ನನಗೆ ಮೋಸ ಮಾಡಿ ಅವಕ್ಕೆ ಎದಿ ಮ್ಯಾಗ ಬಂಗಾರ ಸರ್ವೇನ, ಅದು ಎಷ್ಟಿತ್ತು ನಿಧಿ, ಎಷ್ಟೆಷ್ಟು ಬಂಗಾರ ಇತ್ತನ. ಅಲ್ಲ, ಮನ್ಯಾಗ ನನಗೊಂದು ಮಾತನ್ನು ಹೇಳಿಲ್ಲಲ್ಲ, ಊರ್ ಮಂದಿಗೆ ಗೊತ್ತಾಗೈತಿ ನಿಧಿ ಸಿಕ್ಕಿರೋದು. ಹಾಂ, ಎಷ್ಟಿದ್ದ ನೀವು ಬರ್ಲಿ ಇವತ್ತು ಕೊಡೋಕಲ್ಲ ತಗೊಂಡು ನಿಂದಿರ್ತೀನಿ ಇವತ್ತು.